ಮಾತ್ರೆ ತಿಂದೇ ಇರೋರೇ ಇಲ್ಲ. ಊಟದ ಜೊತೆಗೆ ರೇಷನ್ನು ಅಂತಂದರೆ ಏನೋ ಮಾತ್ರೆ. ಅಡಿಯಿಂದ ಮುಡಿಯೋವರೆಗೂ ಇಪ್ಪತ್ತೆಂಟು ಕಾಯಿಲೆಗಳಿದ್ದೇ ಇರ್ತವೆ. ಬಾಹ್ಯವಾಗಿ ನೋಡಿದಾಗ ಏನು ಫಿಟ್ನೆಸ್, ನಿಮ್ಮ ಫಿಟ್ನೆಸ್ ಏನು ಕಾರಣ ಅಂತ, ಎಂಥದ್ದು ಇಲ್ಲ ಸ್ವಾಮಿ, ಸುಮ್ಮನೆ ಮರ್ಯಾದೆ ಕಳೆಯೋ ಕಳ್ಕೊಳ್ಳೋದು ಬೇಡ, ನಿಮಗೆ ನಿಮ್ಗೆ ಅನ್ಸುತ್ತಲ್ವಾ ನಾನು ಫಿಟ್ ಆಗಿದ್ದೀನಿ ಅಂತ, ಅಷ್ಟೇ ಸಾಕು. ಅದು ಮೂಗುದ್ದ ಇರೋ ಸುರೇಶ್ ಅಂತ ಹೇಳಿ ಹೇಳಿ ಮೂಗು ಉದ್ದ ಅನ್ನೋದು ಡೆಲಿಟ್ ಆಯಿತು, ಮೂಗು ಅನ್ನೋದು ಉಳಿತು. ಆಮೇಲೆ ಸುರೇಶ್ ಅನ್ನೋದು ಜಾಯ್ನ್ ಆಯಿತು, ಮೂಗು ಸುರೇಶ್ ಅನ್ನೋದಾಯಿತು.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಇವತ್ತು ನಮ್ಮ ಜೊತೆಗಿರುವಂತಹ ಕಲಾವಿದರು ನಾನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದವರು, ಏಳು ಸಾವಿರಕ್ಕೂ ಹೆಚ್ಚು ರಂಗಭೂಮಿಯಲ್ಲಿ ಪ್ರದರ್ಶನ ಕಂಡವರು. ಇವರ ನೋಡಿದ ತಕ್ಷಣ ನಮಗೆ ನೆನಪಾಗೋದೆ ಸೂರ್ಯವಂಶ ಸಿನಿಮಾ. ಇವರ ಹೆಸರೇ ಮೂಗ್ ಸುರೇಶ್ ಅಂತ ಹೇಳಿ. ಬನ್ನಿ ಅವ್ರನ್ನ ಸ್ವಾಗತಿಸೋಣ, ಅವರ ಲೈಫ್ ಸ್ಟೈಲ್ ಹೇಗಿರುತ್ತೆ ತಿಳ್ಕೊಳ್ತಾ ಹೋಗೋಣ. ಸರ್ ನಮಸ್ತೆ,
ನಮಸ್ತೆ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಿ? ಹೇಗೆ ನಡೀತಿದೆ ಸರ್ ನಿಮ್ಮ ಬ್ಯುಸಿ ಶೆಡ್ಯೂಲ್?
ಬ್ಯುಸಿ ಶೆಡ್ಯೂಲು ಏನೋ ನಾನು ಈ ಒಂದು ವಾರ ಫ್ರೀ ಇರ್ತೀನಿ ಅಂತ ಅಂದ್ಕೊಂಡ್ರೆ ಒಂದಲ್ಲ ಒಂದು ಕಾರ್ಯಕ್ರಮ ಅಂತಂದರೆ ಒಬ್ಬರು ಕಲಾವಿದರಾಗ್ಬೋದು, ಸ್ನೇಹಿತರಾಗ್ಬೋದು, ಇನ್ಯಾವುದೋ ಶೂಟಿಂಗ್ ಆಗ್ಬೋದು, ಇನ್ಯಾವುದೋ ನಾಟಕ ಆಗ್ಬೋದು, ಇಲ್ಲ ಯಾವುದಾದ್ರೂ ಕಾಲೇಜಿನಲ್ಲಿ ಅತಿಥಿ ಆಗ್ಬೋದು, ಇಲ್ಲ ಇನ್ಯಾವುದಾದ್ರೂ ಒಂದು ನಿಮ್ಮ ಥರದ್ದೇ ಒಂದು ಇಂಟ್ರ್ಯೂಗಳಾಗ್ಬೋದು, ಇಲ್ಲ ನಮ್ಮ ಮನೆಯವ್ರ ಜೊತೆ ನಾನು ಅವ್ರಿಗೂ ಒಂದು ದಿನ ಮೀಸಲಾಗಿಡ್ಬೇಕಲ್ವ, ಅವ್ರಿಗೆ ಶಾಪಿಂಗ್ ಹೋಗುವಂಥದ್ದು, ಈ ಥರದ್ದು ಈ ಏನೋ ಒಂದು ಚಟುವಟಿಕೆಯಲ್ಲಿ ಇದ್ದೇ ಇರ್ತೀನಿ. ಅಂತಂದರೆ ದೈನಂದಿನ ಚಟುವಟಿಕೆಗಳಲ್ಲಿ ಏನಾದರೂ ಒಂದು ಚಟುವಟಿಕೆಯಲ್ಲಿ ಇರ್ತೀನಿ, ಬಟ್ ಎಂಗೇಜ್ ಆಗಿರ್ತೀನಿ. ಕೆಲವೊಂದು ಸರ್ತಿ ಆಸ್ಪತ್ರೆನೂ ಒಂದು ಚಟುವಟಿಕೆನೇ ಆಗಿಬಿಡುತ್ತೆ. ಇಷ್ಟೆಲ್ಲ ಆದಮೇಲೆ ನೋಡಿ, ಮೊದಲೆಲ್ಲ ನಮಗೆ ರೇಷನ್ ಕಾರ್ಡ್ ಇರ್ತಿತ್ತು, ಮತ್ತು ರೇಷನ್ ಶಾಪ್ ಇರ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನಕ್ಕೆ ಏನಾಗ್ಬಿಡುತ್ತೆ ಅಂದರೆ, ಅವರು ನೀವು ಇನ್ ಮೆಡಿಕಲ್ ಇನ್ಶೂರೆನ್ಸ್ ಕಾರ್ಡ್ ಮಾಡಿಸಿರ್ತಾರೆ. ಅವ್ರಿಗೇನಾಗುತ್ತೆ, ಇತ್ತೀಚಿನ ದಿನಗಳಲ್ಲಿ ಒಂದು ವಯಸ್ಸು ದಾಟಿದ ತಕ್ಷಣ ಈ ಮಾತ್ರೆ ತಿಂದೇ ಇರೋರೇ ಇಲ್ಲ. ಊಟದ ಜೊತೆಗೆ ರೇಷನ್ನು ಅಂತಂದರೆ ಏನೋ ಮಾತ್ರೆ, ಆ ಮಾತ್ರೆ ರೇಷನ್ ತರೋದಕ್ಕೆ ಹಾಸ್ಪಿಟ್ಲಿಗೆ ಒಂದು ದಿನ ಮೀಸಲಾ ಮೀಸಲಾಗಿಟ್ಟಿರ್ಬೇಕು.
ಮಾತ್ರೆ.
ಇದು ಒಂದು ಚಟುವಟಿಕೆನೇ ಆಗ್ಬಿಡುತ್ತೆ. ರೇಷನ್ ತರೋದಕ್ಕೆ ಹೋಗ್ತೀವಿ, ರೇಷನ್ ಜೊತೆಗೆ ಮತ್ತಿರ್ಗ ಚೆಕಪ್ಗೆ ಹೋಗ್ತೀವಿ. ಇದು ಒಂದು ಒಂದು ನಮ್ಮ ದಿನಚರಿನಲ್ಲಿ ಅದು ಒಂದು ಟೈಮ್ ಟೇಬಲಲ್ಲಿ ಸೇರ್ಕೊಂಡು ಹೋಗ್ಬಿಟ್ಟಿರುತ್ತೆ.
ಹಂಗಾದ್ರೆ ಅಂದ್ರೆ ಆರೋಗ್ಯ ಸಮಸ್ಯೆನೂ ಕೂಡ ಒಂದಿದೆ ಅಂತ ಹೇಳ್ತಿದ್ದೀರಿ.
ಹೌದು,
ಅಂದ್ರೆ ಯಾವ ರೀತಿ ಆರೋಗ್ಯ ಸಮಸ್ಯೆ ಅಂದ್ರೆ?
ಆರೋಗ್ಯ ಸಮಸ್ಯೆ ಅಂದರೆ ನೋಡ್ರಿ, ಅಡಿಯಿಂದ ಮುಡಿಯೋವರೆಗೂ ಇಪ್ಪತ್ತೆಂಟು ಕಾಯಿಲೆಗಳಿದ್ದೇ ಇರ್ತವೆ. ಕೆಲವ್ರು ಹೇಳ್ತಾರಲ್ಲ ಅದನ್ನೆಲ್ಲ ನೀವು ಉದಾಸೀನ ಮಾಡಬೇಕು ಅಂತಾರೆ. ಆದರೆ ಉದಾಸೀನ ಮಾಡೋಕ್ಕಾಗಲ್ಲ. ಯಾವುದನ್ನು ಉದಾಸೀನ ಮಾಡಿದ್ರೂ ಹೆಚ್ಚು ಏರುಪೇರುಗಳಾಗ್ತಲೇ ಇರ್ತದೆ. ಅದರಿಂದ ಬಾಡಿನ ಫಿಟ್ನೆಸ್ಸಲ್ಲಿ ಇಟ್ಕೊಳ್ಳೋಕ್ಕಂತೂ ಆಗಲ್ಲ.
ನೋಡಿ, ಆ ಆಂತರಿಕವಾಗಿ ನೋಡಿದಾಗ ನಮಗೆ ಗೊತ್ತಿರುತ್ತೆ ನಮ್ಮ ಮನಸ್ಸಲ್ಲಿ ಆಂತರಿಕವಾಗಿ ನಮ್ಗೆ ಏನೇನು ಸಮಸ್ಯೆಗಳಿದೆ ಅಂತ. ಆಗ ಬಾಹ್ಯವಾಗಿ ನೋಡಿದಾಗ ಎಲ್ಲರೂ ಕೂಡ ಏನು ಸಾರ್ ನೀವು ಎಷ್ಟು ವಯಸ್ಸು ಅಂತಾರೆ, ಅರವತ್ತೈದು ಇನ್ನೇನು ಒಂದು ಎರಡು ತಿಂಗಳು ಶಾರ್ಟೇಜ್ ಅಷ್ಟೇ, ಒಂದು ಎರಡು ತಿಂಗಳು ದಾಟಿಬಿಟ್ರೆ ಅರವತ್ತೈದು ಕರೆಕ್ಟಾಗಿ ಬಂದುಬಿಟ್ಟು ಮುಳ್ಳು ನಿಂತ್ಕೊಳ್ಳುತ್ತೆ, ಗಡಿಯಾರದ ಮುಳ್ಳು.
ಹ್ಮ್. ಹಾ.
ಆ ಥರ ಅರವತ್ತೈದು ಆಗುತ್ತೆ.
ಹ್ಮ್.
ಈಗ ಕ ಇನ್ನು ಮತ್ತೆ ನೋಡಿದ್ರೆ ನೀವು ಎಷ್ಟು ಅರವತ್ತೈದು ಒಂದ್ಸಲ ಸರ್, ಅರವತ್ತೈದು ಒಂದ್ಸಲ ಎಷ್ಟು ಫಿಟ್ಟಾಗಿದ್ದೀರಿ ನೀವು, ಲಕ್ಷಣವಾಗೂ ಇದ್ದೀರಿ.
ಹ್ಮ್.
ಸಿನಿಮಾದಲ್ಲಿ ನೋಡಿದ್ರೆ ಅಷ್ಟು ಲಕ್ಷಣವಾಗಿ ಕಾಣಲ್ಲ, ಆದರೆ ನಿಜವಾಗಿ ನೋಡಿದ್ರೆ ಇಷ್ಟು ಲಕ್ಷಣವಾಗಿ ಕಾಣ್ತೀರಿ, ಎಷ್ಟು ಕಲರ್ ಇದ್ದೀರಿ ಸರ್ ಅಂತ ಅಂದ್ಬಿಟ್ಟು ನಮ್ಮನ್ನು ಕೆಲವರು ಹೊಗಳೋರು ಇದ್ದಾರೆ.
ಹಾ.
ಆದ್ದರಿಂದ ನಾವು ಸಂತೋಷ ಪಡಬೇಕು, ನನ್ನ ಒಳಗಿನ ಹುಳುಕುಗಳು ಗೊತ್ತಿಲ್ವಲ್ಲ ಇವರಿಗೆ ಅಂತ ಅಂದ್ಬಿಟ್ಟು. ಬಾಹ್ಯವಾಗಿ ನೋಡಿದಾಗ ಏನು ಫಿಟ್ನೆಸ್ ಸರ್, ನಿಮ್ಮ ಫಿಟ್ನೆಸ್ ಏನು ಕಾರಣ ಅಂತ, ಎಂಥದ್ದು ಇಲ್ಲ ಸ್ವಾಮಿ, ಸುಮ್ಮನೆ ಮರ್ಯಾದೆ ಕಳೆಯೋ ಕಳ್ಕೊಳ್ಳೋದು ಬೇಡ, ನಿಮಗೆ ನಿಮ್ಗೆ ಅನ್ಸುತ್ತಲ್ವಾ ನಾನು ಫಿಟ್ಟಾಗಿದ್ದೀನಿ ಅಂತ, ಅಷ್ಟೇ ಸಾಕು.
ಹ್ಮ್.
ಫಿಟ್ಟಾಗಿದ್ದೀನಿ ಅಂದ್ಬಿಟ್ಟು ಪಾತ್ರಗಳನ್ನು ಕೊಡೋವಂಥವ್ರು ಇದ್ದಾರೆ.
ಹ್ಮ್.
ಹೌದು, ಖಂಡಿತ ಫಿಟ್ಟಾಗಿದ್ದೀವಿ. ಕ್ಯಾಮ್ರಾ ಮುಂದೆ ನಿಂತಾಗ, ಆಮೇಲೆ ನಾವೊಂದು ಪಾತ್ರ ಕೊಟ್ಟಾಗ ಪಾತ್ರದಲ್ಲಿ ನಾವು ಅದಕ್ಕೆ ಜೀವ ಕೊಡೋದ್ರಿಂದ ಹಿಡಿದು ಪಾತ್ರದಲ್ಲಿ ತಲ್ಲೀನ ಆಗಿರೋದ್ರಿಂದ ಹಿಡಿದು ನಮ್ಮ ಕರ್ತವ್ಯವನ್ನು ನಾವು ಮಾಡ್ತೀವಿ ಒಬ್ಬ ಕಲಾವಿದನಾಗಿ. ಅಲ್ಲಿ ಎಲ್ಲಿಲ್ಲದ ಶಕ್ತಿ ಬಂದ್ಬಿಡುತ್ತೆ.
ಹ್ಮ್. ಈಗ ನಿಮ್ಮ ಹೆಸರು ಮೂಗ್ ಸುರೇಶ್ ಅಂತ ಹೇಳಿ, ಈಗ ರಂಗಭೂಮಿಯಲ್ಲೂ ನೀವು ಎಷ್ಟು ಏಳು ಸಾವಿರಕ್ಕೂ ಹೆಚ್ಚು ಪ್ರದರ್ಶನಗಳನ್ನ ಮಾಡಿದ್ದೀರಿ, ಸಿನಿಮಾ ಕೂಡ ಮಾಡ್ತಿದ್ದೀರಿ. ಈ ಹೆಸರು ಬಂದಿದ್ದು ಹೇಗೆ ನಿಮ್ಗೆ ಮೂಗ್ ಸುರೇಶ್ ಅಂತ?
ನೋಡಿ, ನನಗೆ ನಮ್ಮ ತಂದೆ ತಾಯಿ ಇಟ್ಟಿದ್ದು ಸುರೇಶ್ ಅಂತ, ಅದ್ರ ಜೊತೆಗೆ ಇನ್ಷಿಯಲ್ ಸೇರ್ಕೊಳ್ತು ಎಮ್. ಎಮ್ ಅಂದರೆ ಮಾರ್ಗೊಂಡಳ್ಳಿ, ಎನ್ ಅಂದರೆ ನಮ್ಮ ಅಪ್ಪನ ಹೆಸರು ನಂಜಪ್ಪ ಅಂತ ಅಂದ್ಬಿಟ್ಟು ಎಮ್ ಎನ್ ಸುರೇಶ್ ಅಂತ.
ಹ್ಮ್. ಹ್ಮ್.
ಈ ಎಮ್ ಎನ್ ಸುರೇಶ್ ಅನ್ನೋದು ಅಧಿಕೃತವಾದಂಥ ಅಫಿಷಿಯಲ್ ನೇಮು.
ಹ್ಮ್.
ಅಫಿಷಿಯಲ್ಲು ಈಗ S L C marks card ಕೊಟ್ಟು ಅದರಲ್ಲಿ ಪ್ರಿಂಟ್ ಆಗಿರುತ್ತೆ ಅಫಿಷಿಯಲ್ ನೇಮು. ಈ ಥರದ್ದು ನ ಅಫಿಷಿಯಲ್ ನೇಮು ಎಲ್ಲ ಕಡೆ ನಡೆಯಲ್ಲ.
ಹ್ಮ್.
ಏಕೆಂದರೆ ಸುರೇಶ್ ಅನ್ನೋರು ಈಗ ಸಾಮಾನ್ಯವಾಗಿ ಹೆಸರಿಡೋದಕ್ಕೆ ತಲೆ ಕೆಡಿಸ್ಕೊಂಡು ಹೆಸರಿಡಲ್ಲ. ಸಾಮಾನ್ಯವಾಗಿ ಯಾವ ಯಾರ ತಲೆ ಕೆಡಿಸ್ಕೊಂಡು ಇಡ್ತಾರೆ ಅಂತಂದರೆ, ಆಗಿನ ಕಾಲದಲ್ಲಾಗಲಿ ಈಗಿನ ಕಾಲದಲ್ಲೂ ಅಷ್ಟೇ, ತಮ್ಮ ಮಕ್ಕಳಿಗೆ ಹೆಸರಿಡೋ ಅಂಥದ್ರಲ್ಲಿ ಎಲ್ಲೋ ಒಬ್ಬೊಬ್ಬರು ಭಾಳ ವಿರಳ ಹೆಸರನ್ನ ತಮ್ಮ ಮಕ್ಕಳಿಗೆ ಆಯ್ಕೆ ಮಾಡೋವಂಥದ್ದು ಇದೆಯಲ್ಲ, ಅದೆಲ್ಲೋ ಯಾರೋ ಒಬ್ಬ ಸಾಹಿತಿನ ಕೇಳ್ಕೊಂಡು ಯಾವುದೋ ಕತೆ ಪುರಾಣಗಳಲ್ಲಿ ಹುಡುಕಿ ಅಪರೂಪದಂಥ ಹೆಸರನ್ನ ಇಡುವಂಥದ್ದು.
ಚಾಯ್ಸ್ ಮಾಡೋದು. ಹ್ಮ್. ಹ್ಮ್.
ಇವರು ಸಾಮಾನ್ಯವಾಗಿ ಯಾರೋ ಸುರೇಶ ಅಂತ ಕರೆದು ನಮ್ಮ ಹುಡುಗನಿಗೂ ಒಂದು ಸೊ ಅದೇ ಹೆಸರನ್ನ ಇಟ್ಕೊಳ್ಳೋಣಪ್ಪ ಸುರೇಶ ಅಂತ, ಇಲ್ಲ ರಮೇಶ ಅಂತ, ಗಣೇಶ ಅಂತ, ಇದೇ ಎಲ್ಲ ದೇವ್ರ ಹೆಸರುಗಳೇ.
ಹ್ಮ್.
ದೇವ್ರ ಹೆಸರುಗಳನ್ನು ಯಾತಕ್ಕೆ ಮೊದಲಿಂದನೂ ಇಡ್ತಾಯಿದ್ರು ಅಂತಂದರೆ, ಈ ನೆಪದಲ್ಲಾದರೂ ದೇವ್ರನ್ನ ನೆನೆಸ್ಕೊಳ್ಳಿ ಅಂತ ಅನ್ನೋ ಒಂದು ದೃಷ್ಟಿಯಿಂದ. ಅದೇ ನಾವು ಹೊಡ್ತು ಮಾತಿದ್ರೆ ನಾವು ಕಲಾಕ್ಷೇತ್ರಕ್ಕೆ ಹೋಗ್ತೀವಿ, ಯಾವುದೋ ಒಂದು ನಾಟಕಕ್ಕೆ ಹೋಗ್ತೀವಿ, ನಮ್ಮ ಚಟುವಟಿಕೆಯಲ್ಲಿದ್ದಾಗ ಸುರೇಶ್ ಅಂದ ತಕ್ಷಣ ಅಲ್ಲೆಲ್ಲ ನ ಡೈರೆಕ್ಟ್ರುಗಳಿದ್ರಲ್ಲ, ನಮ್ಮ ಕೆಲವರು ಡೈರೆಕ್ಟ್ರುಗಳು B Suresh, N S Shankar, T N Sitaram, ಇವರೆಲ್ಲ ಸುರೇಶ್ ಅನ್ಗಳ್ಳಿ ಅಂತ ಈಗ ರಂಗಭೂಮಿಯಲ್ಲಿ ಕೆಲಸ ಮಾಡ್ತಿದ್ದವರು ಇವರೆಲ್ಲ ಇದ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಇವರೆಲ್ಲ ಇದ್ದಾಗ ನಾನು ಸುರೇಶ್ ಅಂತ ಅನ್ನೋದು ನನಗೆ ಎಮ್ ಎನ್ ಸುರೇಶನ್ ಕರಿಬೇಕು.
ಹ್ಮ್
ಸೊ ಅವರು ಎಮ್ ಎನ್ ಸುರೇಶ್ ಅಂತ ಕರೆದ್ರೆ ನಾನೇ ತಿರುಗಿ ನೋಡ್ತಿದ್ದೆ.
ಹ್ಮ್
ಆದರೂ ಕೂಡ ಒಂದು ಸರಿ ಸುರೇಶ್ ಅಂತ ಉಚ್ಚಾರಣೆ ಬಂದಾಗ ಸುರೇಶ್ ಅನ್ನೋರು ಆ ಸ್ಥಳದಲ್ಲಿ ಯಾರ್ಯಾರು ಇರ್ತಾರೆ ಎಲ್ಲ ತಿರುಗಿ ನೋಡ್ತಾರೆ.
ಹ್ಮ್ ಎಲ್ಲ ತಿರುಗಿ.
ಆದರೆ ನಾನೇ ಬೇಕು ಅಂದರೆ ಎಮ್ ಎನ್ ಸುರೇಶೇ ಬೇಕು ಅಂದಾಗ ಅವರು ಬರೀ ಪ್ರತಿ ಸರ್ತಿ ಎಮ್ ಎನ್ ಸುರೇಶ್ ಅನ್ನೋದ್ರ ಬದಲು ಏನಾದರೂ ಏ ಆ ಮೂಗುದ್ದ ಇದೆಯಲ್ಲ ಆ ಸುರೇಶ್ ಬೇಕು, ಮೂಗುದ್ದ ಇರೋ ಸುರೇಶು ಅನ್ನೋರು.
ಹ್ಮ್
ಅದು ಮೂಗುದ್ದ ಇರೋ ಸುರೇಶು ಅಂತ ಹೇಳಿ ಹೇಳಿ ಮೂಗು ಉದ್ದ ಅನ್ನೋದು ಡೆಲೀಟ್ ಆಯಿತು, ಮೂಗು ಅನ್ನೋದು ಉಳಿತು.
ಹಾ ಕಟ್ಟಾಗ್ಬಿಟ್ಟು
ಆಮೇಲೆ ಸುರೇಶ್ ಅನ್ನೋದು ಜಾಯ್ನ್ ಆಯಿತು, ಮೂಗು ಸುರೇಶ್ ಅನ್ನೋದಾಯಿತು. ಹೀಗೆ ಪ್ರಾರಂಭದ ದಿನಗಳಲ್ಲಿ ನಾವು ಎಲ್ರಿಗೂ ಮೂಗು ಸುರೇಶ್ ಅಂತ ಕರೆಯೋದಕ್ಕೆ ಮುಜುಗರ ಆಗ್ತಿತ್ತು. ಯಾವಾಗ ನನಗೂ ಮುಜುಗರ ಆಗ್ತಿತ್ತು, ಕೇಳೋದಕ್ಕೂ ಮುಜುಗರ ಆಗ್ತಿತ್ತು, ಕರೆಯೋದಕ್ಕೂ ಮುಜುಗರ ಆಗ್ತಿತ್ತು ಅವ್ರಿಗೆ. ಮನೇಲಿ ಯಾವ್ದಾರ ಫೋನ್ ಆವಾಗ ಹೊಸದಾಗಿ ಫೋನ್ ಬಂದಾಗ ಫೋನ್ ಮಾಡಿಬಿಟ್ಟು ನಮ್ಮ ಗೆಳೆಯರು ಕೆಲವರು ಮೂಗು ಸುರೇಶ್ ಇದ್ದಾರ ಅಂತ ಕೇಳೋರು, ಕೆಲವರು ಮೂಗಿದಾರ ಅಂತ ಕೇಳೋರು. ನಮ್ಮನೆಗೆ ಏಯ್ ಯಾವ ಮೂಗು ಅಂತ ಕರಿತಾರೆ ನೋಡ್ರಿ, ಫೋನ್ ಎತ್ರಿ, ನನಗೆ ಕೋಪ ಬಂದಿತ್ತು, ನೀವು ಫೋನ್ ಕುಕ್ ಬಿಡೋಣ, ಫೋನ್ ಕುಕ್ಕಿದ್ರೆ ನಮ್ಮ ಫೋನೇ ಹಾಳಾಗೋದು ಕಣೆ, ಕುಕ್ಕೋದಾದರೆ ಅವ್ರನ್ನ ಅವ್ರನ್ನ ಹೋಗಿ ಕುಕ್ಕಬೇಕು, ಯಾರು ಕರೀತಾರೆ ಅವ್ರನ್ನ, ಅವ್ರನ್ನ ಕುಕ್ಕಿದ್ರೆ ನಮ್ಗೆ ಇರೋ ಕೆಲಸನೂ ಇರೋ ಕೆಲಸ ಕಳೆದೋಗುತ್ತೀವಿ, ಇಲ್ಲ ಇರೋ ಸ್ನೇಹ ಒಡೆದೋಗುತ್ತೆ.
ಅವ್ರನ್ನ
ಅವೆಲ್ಲ ಮಾಡೋಕ್ಕೆ ಹೋಗ್ಬೇಡ, ಆ ಪ್ರಹಾರಗಳೆಲ್ಲ ಬೇಡ. ಅಲ್ಲಿ ಪ್ರಹಾರ ಮಾಡೋಕ್ಕೆ ಹೋದರೆ ನಮ್ಮ ಮೇಲೆ ಪ್ರಹಾರ ಆಗುತ್ತೆ. ಆ್ಯಕ್ಷನ್ ರಿಯಾಕ್ಷನ್, ನ್ಯೂಟನ್ಸ್ ಲಾ ಇದೆಯಲ್ಲ ಹಿಂಗೆ, for every action there is an equal and opposite reaction ಅಂತ, ಆ ಥರ ಆಗ್ಬಿಡುತ್ತೆ.
hmm
ಬೇಡ ಅಂದ್ಬಿಟ್ಟು ಇದನ್ನಕ್ಕೆ ಅಡ್ಜಸ್ಟ್ ಆಗೋಣ. ಈಗ ಏನು ಅದು ಏನು ನಮ್ಮ ಬಳಕೆಯಲ್ಲಿರ್ತದೋ ಅದು ಒಂದಲ್ಲ ಒಂದು ರೀತಿಯಿಂದ ನಮಗೆ ನಮ್ಮ ಬೆಳವಣಿಗೆಗೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಅದನ್ನು ಹಾಗೇ ಬಿಟ್ವಿ.
ಹ್ಮ್
ಹೋಗ್ತಾ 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 ಈಗ ನೋಡಿ ಉತ್ತರ ಕರ್ನಾಟಕದಲ್ಲಿ ಅದು ನಿನ್ನವನು ಅಂತ ಅನ್ನೋದು ಅದು ಕಾಮನ್.
ಹಾ ಹಾ
ಆ ನೌನ್ ಅನ್ನೋದು N O U N noun ಇದೆಯಲ್ಲ, ಅಲ್ಲಿ ಇನ್ನು ನಿನ್ನ ನಿನ್ನವನು ಅಂತಾರೆ.
ಹ್ಮ್
ನಿನ್ನವನು ನಿನ್ನವನು ಸುಮ್ಮನೆ ಕೂತ್ಕೊಳ್ಳಲ್ಲ, ನೀನು ಮಂಡೆ ಬಿಸಿ ಅಲ್ಲ. ಅಪ್ಪ ಮಗನಿಗೆ ಬೈತಾ ಇರ್ತೇನೆ, ಅದನ್ನೇನಾದರೂ ಇಲ್ಲಿ ಬೈದರೆ, ಉತ್ತರ ಕರ್ನಾಟಕದಲ್ಲಿ ಬಿಟ್ಟು ಈ ಕಡೆ ಬೈದರೆ ಏನು ಧರ್ಮದ ಏಟುಗಳು ಬೀಳ್ತವೆ.
ಹ್ಮ್ ಹ್ಮ್
ಅಲ್ಲಿ ಧರ್ಮದ ಏಟುಗಳು ಅದು ಫ್ರೆಂಡ್ಲಿ ಆಗೋಗ್ಬಿಟ್ಟಿದೆ. ಅದೇ ಥರ ಇದು ಮೂಗ್ ಸುರೇಶ್ ಅನ್ನೋದು ಫ್ರೆಂಡ್ಲಿ ಆಗೋಯ್ತು.
ಅಂದ್ರೆ ನೀವು ಅದು ಫಸ್ಟ್ ಕೇಳಿದಾಗ ನಿಮ್ಗೆ ಒಂಥರ ಅನ್ಸ್ಲಿಲ್ವಾ, ಇದ್ ಯಾಕೆ ಕರೀತಿದಾರೆ ನನಗೆ ಅಂತ ಏನಾದ್ರು ಬೇಜಾರು ಏನಾದ್ರು ಆಗಿತ್ತಾ?
ಬೇಜಾರೇನಾಗಿರಲಿಲ್ಲ. ಫಸ್ಟ್ ಫಸ್ಟ್ ಮುಜುಗರ ಆಯಿತು, ಏನೋ ಪ್ರೀತಿಯಿಂದ ಕರೀತಾರೆ ಅಲ್ವಾ, ಏಯ್ ಬರ ಬರ ಬಳಿ ಮಗನೇ ಅಂತ ಅಂದದಿದೆಯಲ್ಲ ಕೆಲವರು, ಅದೊಂಥರ ಪ್ರೀತಿಯಾಗಿ ಕರೀತಾರೆ.
ಹ್ಮ್
ಫಸ್ಟ್ ಫಸ್ಟು ಏನಪ್ಪ ಹಿಂಗೆ ಮಾತು ಹಿಂಗೆಲ್ಲ ಮಾತು, ಎಂಥ ಸಂಸ್ಕಾರ ರೀ ಇವರು, ನಾಗರಿಕತೆ ಇಲ್ಲ, ಹಿಂಗೆ ಮಾತಾಡ್ತಾರೆ ಅಂತ ಅನಿಸುತ್ತೆ. ಆದರೂ ಕೂಡ ಅದರಲ್ಲಿ ಏನೋ ಒಂದು ಪ್ರೀತಿ ಅವ್ರು ಕಂಡ್ಕೊಂಡಿದ್ದಾರೆ, ನಮಗೆ ಕೆಲಸ ಆಗ್ಬೇಕಲ್ವಾ, ಅಡ್ಜಸ್ಟ್ ಆಗ್ಬಿಡೋಣ ಅಂತ ಅಂದ್ಬಿಟ್ಟು ಅಡ್ಜಸ್ಟ್ ಆಗ್ಬಿಟ್ವಿ. ಈಗ ಸಾರಾ ಗೋವಿಂದು ಒಂದ್ಸರಿ ಸುರೇಶ್ ಈಗ ಮೂಗುನ ನನಗೆ ಯಾಕೆ ಹಿಡಿಸ್ತಾ ಇಲ್ಲ ರೀ, ಎಮ್ ಎನ್ ಸುರೇಶ್ ಅಂತ ಕರೀರಿ ಸರ್, ನಿಮ್ಗೇನು ಇಷ್ಟೊಂದು ಅಂತ ಕರೀರಿ. ಬಟ್ ಪ್ರಚಾರದಲ್ಲಿದ್ದು ಇಂಡಸ್ಟ್ರಿನಲ್ಲಿ ಮೂಗ್ ಸುರೇಶ್ ಅಂದರೆ ಫಸ್ಟು ರಂಗಭೂಮಿಲಿ ಮೂಗ್ ಸುರೇಶ್ ಅಂದರೆ ಪರಿಚಿತವಾಗಿತ್ತು, ಜನಪ್ರಿಯ ಆಯಿತು. ಆಮೇಲೆ ಸಿನಿಮಾದಲ್ಲೂ ಕೂಡ ಎಮ್ ಎನ್ ಸುರೇಶ್ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ, ಮೂಗ್ ಸುರೇಶ್ ಅಂದರೆ ಮಾತ್ರ ಗೊತ್ತಾಗೋದು. ಹಾಗಾಗಿ ಅದು ನಮ್ಗೆ ಹೆಂಗೋ ಅದು ನುಂಗಲಾರ್ದ ತುತ್ತು ಅಂತ ನಾವು ಹೇಳೋಕ್ಕಾಗಲ್ಲ. ಹ್ಞೂ, ಆದರೂ ಹೊಸಬ್ರು ಏನೋ ಹೊಸ್ದಾಗಿ ಪರಿಚಯ ಆಗ್ತಾರಲ್ಲ, ಅವ್ರು ಒಂದು ಸ್ವಲ್ಪ ಮುಜುಗರ ಪಡ್ತಾರೆ. ಸುದೀಪ್ ಅವರು ಸು ಮೂಗ್ ಸುರೇಶ್ ಅಂತ ಸುರೇಶ್ ಅಂದರು. ಸರ್ ಪರವಾಗಿಲ್ಲ ಹೇಳಿ ಸರ್ ಅಂದೆ ಒಂದು ಸರ್ತಿ. ಅವ್ರು ಕ್ಯಾರವನ್ಗೆ ಹೋಗಿ ಏನೋ ಮಾತಾಡ್ಸೋಕೆ ಹೋದಾಗ ಹಂಗಂದ್ರು. ಅವ್ರು ಕೆಂಪೇಗೌಡ ಸಿನಿಮಾ ಆದ ಅದಕ್ಕಿಂತ ಮುಂಚೆ ನಲ್ಲದಲ್ಲಿ ಮಾಡಿದ್ದೆ, ಅಷ್ಟು ಕ್ಲೋಸ್ ಆಗಿರಲಿಲ್ಲ. ಅದಕ್ಕಿಂತ ಮುಂಚೆ ಹುಚ್ಚಾದಲ್ಲಿ ಅವ್ರ ಪಕ್ಕದಲ್ಲೇ ಕೂತ್ಕೊಂಡಿದ್ದೆ. ಅವ್ರ ಕೇಕು ಬರೀ ಬೇಕ್ರಿ ಫುಡ್ಡೇ ತಿಂತಾಯಿದ್ರು. ಮಾ ಈ ಓಂ ಪ್ರಕಾಶು ನನಗೆ ಸುಮಾರು ಸಿನಿಮಾಗಳ ಅವಕಾಶ ಕೊಟ್ಟರು. ಅಂದರೆ ನನ್ನ ಪಾತ್ರ ಮಾಡೋಕ್ಕಾಗಲಿಲ್ಲ. ಕಲಾಸಿ ಪಾಳ್ಯಮಿಂದ ಹಿಡಿದು ಹುಚ್ಚಾಯಿಂದ ಹಿಡಿದು ಸುಮಾರು ಪಿಕ್ಚರ್ಗಳಿಗೆ ನನಗೆ ಇನ್ಯಾವುದೋ ಹುಬ್ಳಿ ಅಂತಲೇ ಯಾವುದೋ ಸುಮಾರು ಸರಿ ಡೇಟ್ ತೊಗೊಂಡ್ರು. ಆ ಡೇಟಲ್ಲಿ ಬೇರೆ ಪಿಕ್ಚರ್ ಮಾತಾಡ್ ಮಾಡ್ತಾಯಿದ್ದೆ, ಕ್ಲಾಶ್. ಈ ಥರ ಸುಮಾರು ನಿರ್ದೇಶಕರು ಸುಮಾರು ಪಿಕ್ಚರ್ಗಳು ಪ್ರಯತ್ನ ಮಾಡಿ ಮಾಡಿ ಕೊನೆಗೆ ನಮ್ಮನ್ನು ಬಿಟ್ಟೇ ಬಿಟ್ಟರು. ಒಳ್ಳೊಳ್ಳೆ ಪಿಕ್ಚರ್ಗಳೇ ಹೋಯ್ತು. ಅಂದರೆ ನಮ್ಮ ಹಣೆಯಲ್ಲಿ ನಮ್ಮ ನಾಟಕದಲ್ಲಿ ಹೇಳ್ತೀವಿ ಮುದುಕನ ಮದುವೆಲಿ, ಆ ಬರ್ಮ ನಿಮ್ಮ ಹಣೆಯಲ್ಲಿ ಬರೆದು, ಯಾರು ಬರ್ಮ ಅಂದರೆ ಬ್ರಹ್ಮನ್ ತಮ್ಮನೇ ಬರ್ಮ ಅಂತಾರೆ. ಹಾಗೆ ಆ ಆ ಬರ್ಮ ಬರೆದಿರ್ಬೇಕಲ್ಲ, ಬರೆದಿಲ್ಲ. ಒಳ್ಳೊಳ್ಳೆ ಪಿಕ್ಚರ್ ಮಾಡಬೇಕು ಅಂತ ಈ ಥರ ಸುಮಾರು ಸಿನಿಮಾಗಳು ಹೋಯಿತು. ಈ ಥರ ಈ ಹೆಸರು ನಮಗೆ ಒಂದು ರೀತಿ ಅಡ್ಜಸ್ಟ್ ಆಗ್ಬಿಟ್ಟಿದೆ, ಅಂಟ್ಕೊಂಬಿಟ್ಟಿದೆ.
ಜೊತೆಗೆ ಆಗ್ಬಿಟ್ಟಿದೆ.